ಬೀದರ್ ಲೋಕಸಭಾ ಕ್ಷೇತ್ರದ ಆತ್ಮೀಯ ಮತದಾರ ಬಂಧುಗಳೇ, ನಾನು ಸ್ವತಂತ್ರ ಅಭ್ಯರ್ಥಿ Dilip Kadwad. ನನ್ನ ಚಿಹ್ನೆ ಕ್ರಮ ಸಂಖ್ಯೆ 12ರಲ್ಲಿರುವ ಕ್ರಿಕೆಟ್ ಬ್ಯಾಟ್. ಅಂಗವಿಕಲರ ಕಲ್ಯಾಣಕ್ಕಾಗಿ, ಕಲಾವಿದರ ಏಳಿಗೆಗಾಗಿ, ಬಡ ಮಕ್ಕಳ ಉತ್ತಮ ಶಿಕ್ಷಣಕ್ಕಾಗಿ, ಬಡವರ ಉತ್ತಮ ಆರೋಗ್ಯಕ್ಕಾಗಿ, ಬಡವರ ಉದ್ಧಾರಕ್ಕಾಗಿ, ಯುವಕರ ಉದ್ಯೋಗಕ್ಕಾಗಿ, ಸಮಾಜದ ಪರಿವರ್ತನೆಗಾಗಿ, ಸಮ ಸಮಾಜದ ನಿರ್ಮಾಣಕ್ಕಾಗಿ ದಯವಿಟ್ಟು ನನಗೆ ಇದೊಂದು ಬಾರಿ ಮತದಾನ ಮಾಡಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿ. ನನ್ನ ಚಿಹ್ನೆ ಕ್ರಮ ಸಂಖ್ಯೆ 12ರಲ್ಲಿರುವ ಕ್ರಿಕೆಟ್ ಬ್ಯಾಟ್. ಇಲ್ಲಿಯವರೆಗೆ ತಾವುಗಳು ಅನೇಕರಿಗೆ ಮತದಾನ ಮಾಡಿದ್ದೀರಿ. ಇದೊಂದು ಬಾರಿ ಅಂಗವಿಕಲನಾದ ನನಗೆ ಕ್ರಮ ಸಂಖ್ಯೆ 12ರಲ್ಲಿರುವ ಕ್ರಿಕೆಟ್ ಬ್ಯಾಟ್ಗೆ ಮತದಾನ ಮಾಡಿ ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಕೈಮುಗಿದು ಪ್ರಾರ್ಥಿಸುತ್ತೇನೆ. ಆತ್ಮೀಯ ವಿಕಲಚೇತನ ಬಾಂಧವರೇ, ತಾವೆಲ್ಲರೂ ಒಗ್ಗಟ್ಟಾಗಿರಿ. ಆತ್ಮೀಯ ಕಲಾವಿದರೇ, ತಾವೆಲ್ಲರೂ ಒಗ್ಗಟ್ಟಾಗಿ. ನಾನು ಒಬ್ಬ ಅಂಗವಿಕಲ ಕಲಾವಿದ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ತಾವೆಲ್ಲರೂ ದಿನಾಂಕ 7/5/2024ರಂದು ನಡೆಯುವ ಮತದಾನ ಪ್ರಕ್ರಿಯೆಯಲ್ಲಿ ತಮ್ಮ ಅಮೂಲ್ಯವಾದ ಮತವನ್ನು ಕ್ರಮ ಸಂಖ್ಯೆ 12ರಲ್ಲಿರುವ ಕ್ರಿಕೆಟ್ ಬ್ಯಾಟ್ಗೆ ಕೊಟ್ಟು ನನಗೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ನಮಸ್ಕಾರಗಳು.